ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA BComನವರಿಗೆ ಇರುವಂತಹ ಕನ್ನಡ ಭಾಷಿಕ ಆಡಳಿತ ಕನ್ನಡದಲ್ಲಿ ಇನ್ನು ಒಂದು ಮುಖ್ಯವಾಗಿರುವಂತಹ ಪ್ರಶ್ನೆ ಬರುವಂಥದ್ದು ಕಂಪ್ಯೂಟರ್ ಭಾಗದಿಂದ. ಕಂಪ್ಯೂಟರ್ನ ಭಾಗದಿಂದ ಬಂದಾಗ, ಕಂಪ್ಯೂಟರ್ನ ಬಗ್ಗೆ ಕೇಳಿದಾಗ ನಾವು ಕೆಲವೊಂದು ವಿಚಾರಗಳನ್ನು ಬರಿತಾ ಹೋಗಬೇಕು. ಕಂಪ್ಯೂಟರ್ ಎನ್ನುವಂಥದ್ದು ಒಂದು ಗಣಕಯಂತ್ರ. ಇದರ ಉಪಯೋಗ ಸಾಫ್ಟ್ವೇರ್ಗಳನ್ನು ಉತ್ಪಾದಿಸುವ ಮತ್ತು ಪ್ರೋಗ್ರಾಮ್ಗಳನ್ನು ದಾಖಲಿಸುವುದು. ಆದರೆ ಇಂದು ಕಂಪ್ಯೂಟರ್ನಲ್ಲಿ ಮಾನವನು ತನಗೆ ಬೇಕಾದ ಎಲ್ಲವನ್ನು ಕೂಡ ದಾಖಲಿಸಬಹುದು. ಮಾತ್ರವಲ್ಲ, ಪ್ರಪಂಚದ ಯಾವುದೇ ಮೂಲೆಯಲ್ಲಿರುವ ವ್ಯಕ್ತಿಯೊಂದಿಗೆ ಸಂವಹನ ಮಾಡಲಿಕ್ಕೆ ಕೂಡ ಇದನ್ನು ಉಪಯೋಗಿಸ್ತಾರೆ. ಸಾಫ್ಟ್ವೇರ್ಗಳನ್ನು ಬಳಸಿ ಗಣಿತಶಾಸ್ತ್ರದ ಬಹುದೊಡ್ಡ ಲೆಕ್ಕಗಳನ್ನು ಮಾಡಿ ಕ್ಷಣ ಮಾತ್ರದಲ್ಲಿ ನಮ್ಮ ಮುಂದಿರಿಸುವಂತಹ ಒಂದು ಶಕ್ತಿ ಕಂಪ್ಯೂಟರ್ಗಿದೆ. ಪ್ರಪಂಚದ ಯಾವುದೇ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂತಹ ವ್ಯಕ್ತಿ, ಸ್ಥಳ ಇತ್ಯಾದಿಗಳ ವಿವರಗಳು ನಮ್ಮ ಮನೆಯೊಳಗೆಯೇ ನಮಗೆ ಕೂತಲ್ಲಿಯೇ ನಮಗೆ ಲಭ್ಯ ಆಗ್ತದೆ. ಆದ್ದರಿಂದ ಈ ಒಂದು ಕಂಪ್ಯೂಟರ್ ತುಂಬಾ ಉಪಯೋಗಿ, ಬಹುಪಯೋಗಿ ಸಾಧನವಾಗಿರುವಂಥದ್ದು ಪ್ರಮುಖವಾದ ಅಂಶ. ಅದರಲ್ಲಿ ವಿಂಡೋಸ್, ಕನ್ನಡ ಮತ್ತು ಕಂಪ್ಯೂಟರ್, ಕನ್ನಡ ನಿರ್ವಹಣೆ, ಪದ ಸಂಸ್ಕಾರ, ಲೆಕ್ಕಪತ್ರ ಸಂಸ್ಕರಣೆ ಮಾಡುವಂಥದ್ದು, ಪ್ರದರ್ಶನ ತಂತ್ರಾಂಶ, ಕನ್ನಡ ಮತ್ತು ಆಫೀಸ್ ಆಟೋಮೇಷನ್, ಈ ರೀತಿ ಅನೇಕ ಕೆಲಸಗಳನ್ನು ನಾವು ಕಾಣ್ಬೋದು. ಈ ಅಂಚೆ, ಕನ್ನಡ ಮತ್ತು ಮಾಹಿತಿ ತಂತ್ರಜ್ಞಾನ, ಇದೆಲ್ಲ ಕೂಡ ಅದರಲ್ಲಿ ಇರುವಂಥ ವಿಚಾರಗಳಾಗಿದೆ. ಇದರಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಒಂದು ಪ್ರಶ್ನೆ, ಕನ್ನಡ ಮತ್ತು ಮಾಹಿತಿ ತಂತ್ರಜ್ಞಾನವನ್ನು ತಿಳಿಸಿ ಅಂತ 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇದರಲ್ಲಿ ಇರುವಂಥ ವಿಚಾರವನ್ನು ಹೇಳ್ತಾ ಹೋಗ್ತೇನೆ. ಎಷ್ಟು ನಿಮಗೆ ಅರ್ಥ ಆಗ್ತದೆ ಅದೇ ರೀತಿಯಲ್ಲಿ ಬರಿತಾ ಹೋದರೆ ಆಯಿತು. ಕಂಪ್ಯೂಟರ್ ಮತ್ತು ಇಂಟರ್ನೆಟ್ಟಿನ ಮಾಹಿತಿ ತಂತ್ರಜ್ಞಾನ ಅಂದರೆ ಒಂದು ಇಂಟರ್ನೆಟ್, ಅದು ನಮಗೆ ಮಾಹಿತಿಯನ್ನು ಕೊಡುವಂಥದ್ದು. ಕಂಪ್ಯೂಟರ್ ಮತ್ತು ಇಂಟರ್ನೆಟ್ನ ಪ್ರಭಾವದಿಂದ ಮಾಹಿತಿ ತಂತ್ರಜ್ಞಾನ ಕ್ಷೇತ್ರವು ಇನ್ನಷ್ಟು ಪ್ರಗತಿಯನ್ನು ಹೊಂದಿದೆ. ಈ ಕಂಪ್ಯೂಟರ್ ಮತ್ತು ಇಂಟರ್ನೆಟ್ಟಿನಿಂದ, ಇಂಟರ್ನೆಟ್ ಅಂದರೆ ನೆಟ್ವರ್ಕ್ ಏರಿಯಾ, ನೆಟ್ವರ್ಕ್ ಕೊಡುವಂಥದ್ದು. ಇದು ಏನು ಮಾಡ್ತದೆ, ನೆಟ್ವರ್ಕ್ ಆಗಿರ್ಬೋದು, ಕಂಪ್ಯೂಟರ್ ಆಗ್ಬೋದು, ನಮಗೆ ಮಾಹಿತಿಯನ್ನು ಕೊಡ್ತದೆ. ಮಾಹಿತಿಯ ತಂತ್ರಜ್ಞಾನ ಅದೆಲ್ಲ ಕೂಡ ಒಂದು ಮಾಹಿತಿಯನ್ನು ಕೊಡುವಂತಹ ಒಂದು ತಂತ್ರಜ್ಞಾನ, ಅದೊಂದು ಮೆಷಿನ್ ಆಗಿರುವಂಥದ್ದು, ಎಲ್ಲ ಮಾಹಿತಿಯನ್ನು ಕೊಡ್ತದೆ. ಅದರಿಂದ ಕಂಪ್ಯೂಟರ್ ಮತ್ತು ಇಂಟರ್ನೆಟ್ನ ಪ್ರಭಾವದಿಂದಾಗಿ ಏನಾಗಿದೆ ಅಂದರೆ ನಮಗೆ ಮಾಹಿತಿ ತಂತ್ರಜ್ಞಾನವು ಸಿಗ್ತದೆ. ಇನ್ನಷ್ಟು ಮಾಹಿತಿ ತಂತ್ರಜ್ಞಾನದ ಕ್ಷೇತ್ರವು ಇನ್ನಷ್ಟು ಪ್ರಗತಿಯನ್ನು ಹೊಂದಿದೆ. ಜಗತ್ತಿನಲ್ಲಿ ಬೇರೆ ಬೇರೆ ಭಾಷೆಗಳಲ್ಲಿ ಲಭ್ಯವಿರುವ ಮಾಹಿತಿಗಳು ಕನ್ನಡದಲ್ಲೂ ಕೂಡ ಸಿಗ್ತದೆ. ಕನ್ನಡದಲ್ಲಿರುವಂತಹ ಮಾಹಿತಿ ಕಾಲ, ದೇಶ ನಿರ್ಬಂಧವಿಲ್ಲದೆ ಯಾರು ಬೇಕಾದರೂ ಬಳಸ್ಬೋದು, ಯಾರು ಬೇಕಾದರೂ ತಿಳಿಬೋದು. ಈಗ ಕಂಪ್ಯೂಟರ್ನಲ್ಲಿ ಮತ್ತು ಇಂಟರ್ನೆಟ್ಟಲ್ಲಿರುವಂತಹ ಮಾಹಿತಿಯನ್ನು ಯಾರು ಬೇಕಾದರೂ ಕೂಡ, ಎಲ್ಲಿ ಬೇಕಾದರೂ ಕೂಡ, ಯಾವ ಸಂದರ್ಭದಲ್ಲಿ ಕೂಡ ಬೇಕಾದರೂ ಅವರು ಪಡ್ಕೊಳ್ಬೋದು. ಅದು ಕನ್ನಡದಲ್ಲಿಯೂ ಕೂಡ ಇರ್ತದೆ. ಬೇರೆ ಬೇರೆ ಭಾಷೆಗಳಲ್ಲಿ ಆ ಮಾಹಿತಿಗಳು ಲಭ್ಯವಾಗ್ತದೆ. ಈಗ ಕನ್ನಡದಲ್ಲಿಯೂ ಕೂಡ ಆ ಮಾಹಿತಿಗಳು ಸಿಗ್ತಾ ಇದೆ. ಕಾಲ ದೇಶ ನಿರ್ಬಂಧವಿಲ್ಲದೆ ಯಾರು ಕೂಡ ಬಳಸ್ಬೋದು, ಯಾರು ಕೂಡ ಅದನ್ನು ತಿಳ್ಕೊಳ್ಬೋದು. ಇಂದು ಅನೇಕ ಒಂದು ವೃತ್ತಪತ್ರಿಕೆಗಳು, ವಾರ ಮಾಸಪತ್ರಿಕೆಗಳ ಜಾಲತಾಣಗಳು ಕನ್ನಡ ಭಾಷೆಯಲ್ಲಿ ಕಾಣಸಿಗ್ತದೆ. ಈಗ ನೀವು ನೋಡ್ಬೋದು, ಕಂಪ್ಯೂಟರ್ ಅಥವಾ ಇಂಟರ್ನೆಟ್ ಈಗ ನಾವು ನೋಡಿದರೆ ಅದರಲ್ಲಿ ನಮಗೆ ಕನ್ನಡದ ಪೇಪರ್ ಇರ್ಬೋದು, ಅಲ್ಲಿನ ಒಂದು ವೃತ್ತಪತ್ರಿಕೆ, ಮಾಸಪತ್ರಿಕೆ, ಈಗ ಒಂದು ಬೇರೆ ಬೇರೆ ರೀತಿಯ ಒಂದು ಪುಸ್ತಕಗಳಿದೆಯಲ್ಲ, ಅದೆಲ್ಲ ಕೂಡ ಕನ್ನಡದಲ್ಲಿ ನಮಗೆ ಯಾವ ಪುಸ್ತಕ ಕನ್ನಡದ ವಿಚಾರಗಳು ಕೇಳಿದರೂ ಕೂಡ ತಕ್ಷಣ ನಮಗೆ ಅದು ಕೊಟ್ಟು ಬಿಡ್ತದೆ. ಅದರಲ್ಲಿ ನಮಗೆ ನೋಡಲಿಕ್ಕಾಗ್ತದೆ. ಆ ದಿನದ ಪ್ರತಿದಿನದ ವಾರ್ತೆಗಳನ್ನು ತಿಳ್ಕೊಳ್ಳಿಕ್ಕೆ ಆಗ್ತದೆ. ಪ್ರತಿದಿನದ ಪತ್ರಿಕೆಯಲ್ಲಿ ಪೇಪರ್ನಲ್ಲಿರುವಂಥ ವಿಷಯಗಳನ್ನು ನಮಗೆ ಕನ್ನಡದ ವಿಷಯಗಳು ತಿಳಿಯಲಿಕ್ಕೆ ಇದು ತುಂಬಾ ಸಹಕಾರಿಯಾಗಿದೆ. ಕನ್ನಡ ಮತ್ತು ಮಾಹಿತಿ ತಂತ್ರಜ್ಞಾನ ತುಂಬಾ ಮುಂದುವರೆದಿದೆ. ಅನೇಕ ವಿಚಾರಗಳನ್ನು ಎಲ್ಲ ಭಾಷೆಗಳಲ್ಲೂ ಕೂಡ ಈಗ ಸಿಗ್ತದೆ. ಹಾಗಾಗಿ ಒಂದು ಕ್ರೀಡೆ, ವ್ಯವಹಾರ, ಸಿನಿಮಾಗಳ ವಿವರಣೆಗಳು ರಾಷ್ಟ್ರೀಯವಾಗಿರಲಿ ಅದು ಅಂತಾರಾಷ್ಟ್ರೀಯವಾಗಿರಲಿ, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ವಿಷಯಗಳು, ಕ್ರೀಡೆ ವಿಷಯ ಇರ್ಬೋದು, ವ್ಯವಹಾರದ ವಿಷಯ ಇರ್ಬೋದು, ಸಿನಿಮಾದ ವಿಷಯ ಇರ್ಬೋದು, ಈ ಸಿನಿಮಾ ಎಲ್ಲ ಕೂಡ ನಮಗೇನು ಕನ್ನಡದಲ್ಲಿ ಲಭ್ಯ ಇದೆ. ಕನ್ನಡದಲ್ಲಿ ದಟ್ಸ್ ಕನ್ನಡ ಎಂಬ ಒಂದು ವೆಬ್ಸೈಟ್ ಇದೆ ಅಂತೆ. ದಟ್ಸ್ ಕನ್ನಡ ಅಮೇರಿಕಾದಲ್ಲಿನ ಭಾರತೀಯರನ್ನು ಉದ್ದೇಶಿಸಿ ನಿರ್ಮಿಸಿದ ಈ ಒಂದು ವೆಬ್ಸೈಟ್ ಇದು india info.com ಸಂಸ್ಥೆಯ ವೆಬ್ಸೈಟ್ ಆಗಿರುವಂಥದ್ದು. ಯಾರ್ದದು? india info.com ಎಂಬ ಸಂಸ್ಥೆಯ ಒಂದು ವೆಬ್ಸೈಟ್. ಇದರ ಜೊತೆಗೆ ಅತ್ಯಂತ ಉಪಯುಕ್ತ ಮಾಹಿತಿಗಳನ್ನು ಒದಗಿಸುವ ಕನ್ನುಡಿಯಂತಹ ಜಾಲತಾಣಗಳು ಕೂಡ ಇದೆ. ಹಾಗಾಗಿ ಮಾಹಿತಿ ತಂತ್ರಜ್ಞಾನ ಕನ್ನಡ ಭಾಷೆಯಲ್ಲಿಯೂ ಕೂಡ ಹೇರಳವಾಗಿ ಸಿಗ್ತದೆ. ಯಾವ ವಿಚಾರ, ಯಾವ ಒಂದು ವ್ಯವಹಾರ ಇರ್ಬೋದು, ವಿಚಾರ ಇರ್ಬೋದು, ಕ್ರೀಡೆ ಇರ್ಬೋದು, ಸಿನಿಮಾ ಯಾವುದು ಕೂಡ ಕನ್ನಡದಲ್ಲಿ ಸಿಗ್ತದೆ ಈಗ. ಇವೆಲ್ಲದರ ಜೊತೆಗೆ ಗೂಗಲ್ ಸರ್ಚ್ ಇಂಜಿನ್ ಕನ್ನಡ ನಿಯತಕಾಲಿಕ, ಇನ್ನೂ ಹಲವಾರು web Google search engine Kannada ನಿಯತಕಾಲಿಕ, ಇನ್ನೂ ಹಲವಾರು ವೆಬ್ಸೈಟ್ಗಳು ಕನ್ನಡದಲ್ಲಿದೆ. ಅದಕ್ಕೆ ಬೇರೆ ಬೇರೆದ ವೆಬ್ಸೈಟ್ ಇದೆ. ಈಗ ನಾವು ಕನ್ನಡದನ್ನು ನೋಡ್ಕೊಳ್ಬೇಕು, ಕನ್ನಡದ ವ್ಯಾಕರಣವು ತಿಳಿಬೇಕು, ಕನ್ನಡದ ಒಂದು ಪದ ಕೋಶಗಳನ್ನು ತಿಳಿಬೇಕು, ಎಲ್ಲದಕ್ಕೂ ಕೂಡ ಅದರದೇ ಆದ ಕೆಲವು ವೆಬ್ಸೈಟ್ಗಳಿದೆ. ಆ ಸಂಸ್ಥೆಗಳು ಬೇರೆ ಬೇರೆ ವೆಬ್ಸೈಟ್ಗಳನ್ನು ಮಾಡಿದ್ದಾರೆ. ಹಾಗೆಯೇ ಕನ್ನಡದಲ್ಲಿಯೂ ಕೂಡ ಅನೇಕ ವೆಬ್ಸೈಟ್ಗಳು ಬಂದಿದೆ. ಅದರಲ್ಲಿ ಬೇರೆ ಬೇರೆ ರೀತಿಯ ಒಂದು ನಾವು ಬೇರೆ ಭಾಷೆಯಿಂದ ಕನ್ನಡಕ್ಕೆ ಅನುವಾದ ಮಾಡುವಂತಹ ವೆಬ್ಸೈಟ್ಗಳು ಕೂಡ ಈಗ ಲಭ್ಯ ಆಗ್ತದೆ. ಅದರಿಂದ ಕನ್ನಡ ಮತ್ತು ಮಾಹಿತಿ ತಂತ್ರಜ್ಞಾನವನ್ನು ನಾವೀಗ ಕಂಪ್ಯೂಟರ್ ಮತ್ತು ಇಂಟರ್ನೆಟ್ನ ಪ್ರಭಾವದಿಂದಾಗಿ ಅದು ತುಂಬಾ ಮುಂದುವರೆದಿದೆ, ನಮಗೆ ತುಂಬಾ ಸಹಕಾರಿಯಾಗ್ತದೆ. ಯಾವುದೇ ವಿಚಾರ ಬೇಕಾದರೂ ನಾವು ಮನೆಯಲ್ಲೇ ಕುಳಿತು ಅದನ್ನು ತಿಳ್ಕೊಳ್ಬೋದಾಗಿದೆ. ಯಾವ ಸಂದರ್ಭದಲ್ಲಿ, ಯಾವ ಸಮಯದಲ್ಲಿ ಕೂಡ ಅದು ಕಾಲ ದೇಶ ಎಲ್ಲದರ ಉದ್ದೇಶವಾಗಿ ಕೂಡ ಎಲ್ಲವನ್ನು ಕೂಡ ನಾವು ಪಡ್ಕೊಳ್ಬೋದು. ಅದರಿಂದ ಪ್ರತಿಯೊಂದು ಮಾಹಿತಿ ಕೂಡ ನಮಗೀಗ ಕನ್ನಡದಲ್ಲಿ ಸಿಗಲಿಕ್ಕೆ ಕಂಪ್ಯೂಟರ್ ಮತ್ತು ಇಂಟರ್ನೆಟ್ಗಳು ತುಂಬಾ ಸಹಕಾರಿಯಾಗಿರುವಂಥದ್ದು. ಇನ್ನು ಕಂಪ್ಯೂಟರ್ನ ಭಾಗದಲ್ಲಿ ನಾವು ನೋಡಿದರೆ ಕನ್ನಡ ಮತ್ತು ಬಹುಮಾಧ್ಯಮ.
ಅದನ್ನು ಕೂಡ ನಾವು ಬರಿತಾ ಹೋಗ್ಬೋದು. ನಮಗೆ ಏನೆಲ್ಲ ವಿಚಾರಗಳು ಗೊತ್ತಿದೆ ಅದನ್ನು ಬರಿತಾ ಹೋಗಿ. ಭಾಷೆಯನ್ನು ವ್ಯವಹಾರಿಕ ಮತ್ತು ಗ್ರಂಥಸ್ಥ ಎಂದು ಕರೆಯುತ್ತಾರೆ. ಜನರು ಪ್ರತಿನಿತ್ಯ ತಮ್ಮ ವ್ಯವಹಾರಗಳಿಗಾಗಿ ಉಪಯೋಗಿಸುವ ಒಂದು ಭಾಷೆ ಇದೆಯಲ್ಲ, ಅದು ವ್ಯಾವಹಾರಿಕ ಭಾಷೆ. ಈ ಭಾಷೆಯಲ್ಲಿ ಗ್ರಂಥಗಳು ರಚನೆಯಾಗಿರ್ಬೋದು ಅಥವಾ ರಚನೆಯಾಗಿಲ್ಲದೆಯೂ ಕೂಡ ಇರ್ಬೋದು. ಈಗ ತುಳು, ಲಂಬಾಣಿ ಈ ಭಾಷೆಗಳು ಕೇವಲ ವ್ಯವಹಾರಿಕ ಭಾಷೆಗಳು. ಹಾಗೆಯೇ ಗ್ರಂಥಸ್ಥ ಭಾಷೆಗಳೆಂದರೆ ಯಾವ ಭಾಷೆಯಲ್ಲಿ ಗ್ರಂಥಗಳು ಲಭ್ಯವಾಗ್ತದೋ ಅದು. ಅಂದರೆ ಉದಾಹರಣೆಗೆ ಸಂಸ್ಕೃತ. ಸಂಸ್ಕೃತ ಎನ್ನುವಂಥ ಭಾಷೆ ಅದೊಂದು ವ್ಯವಹಾರ ಮಾಡುವಂಥ ಭಾಷೆ ಅಲ್ಲ, ಅದು ಒಂದು ಗ್ರಂಥಗಳೆಲ್ಲ ಇರುವಂತಹ ಒಂದು ಭಾಷೆ. ಒಂದು ಭಾಷೆ ವ್ಯವಹಾರಿಕವೂ ಗ್ರಂಥಸ್ಥವೂ ಆಗಿರುವುದಕ್ಕೆ ಲಭ್ಯವಿದೆ. ಉದಾಹರಣೆಗೆ ಕನ್ನಡ, ತಮಿಳು, ಹಿಂದಿ, ತೆಲುಗು ಈ ಭಾಷೆಗಳು ವ್ಯವಹಾರಕ್ಕಾಗಿಯೂ ಗ್ರಂಥ ರಚನೆಗೂ ಕೂಡ ಬಳಸಲಾಗಿದೆ. ಇಂತಹ ಭಾಷೆಗಳಿಗೆ ನಾವೇನು ಹೇಳ್ತೇವೆ, ಬಹುಮಾಧ್ಯಮಗಳನ್ನು ಅಳವಡಿಸಿ ಕಲಿಯುವುದು ಸಾಧ್ಯವಿದೆ. ಒಂದು ಭಾಷೆಯಲ್ಲಿ ಬಳಸಬಹುದಾದ ಬಹುಮಾಧ್ಯಮಗಳೆಂದರೆ ದೃಶ್ಯ ಮತ್ತು ಶ್ರವ್ಯ. ಇದಕ್ಕೆ ಚಾಕ್ಷುಷ ಮತ್ತು ಶ್ರವ್ಯ ಎಂದು ಕೂಡ ಕರೆಯುತ್ತಾರೆ. ಇದು ತಂತ್ರಜ್ಞಾನದ ಯುಗ, ಕಂಪ್ಯೂಟರ್ ಯುಗ. ಎಲ್ಲ ಕೂಡ ಕಲಿಬೋದು, ಎಲ್ಲವೂ ಕೂಡ ಸಾಧ್ಯ. ಯಾವ ಕಲಿಕೆಯೂ ಸಾಧ್ಯವಾಗದ ಅನಿವಾರ್ಯ ಸ್ಥಿತಿ ಇದೆ. ಅಂದರೆ ಹೊರಗೆ ಹೋಗಿ ಕಲೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಆದಾಗ ನಾವು ಕಂಪ್ಯೂಟರ್ನಲ್ಲಿ ಎಲ್ಲವನ್ನು ಕೂಡ ಬಹುಬೇಗನೆ ಕಲಿತುಕೊಳ್ಬೋದು. ಎಲ್ಲ ವಿಚಾರಗಳು ಕೂಡ ನಮಗೆ ಸಿಗ್ತದೆ, ಕನ್ನಡದಲ್ಲಿಯೂ ಸಿಗ್ತದೆ, ಎಲ್ಲ ಭಾಷೆಗಳಲ್ಲಿಯೂ ಕೂಡ ನಾವು ಅದನ್ನು ಪಡೀಲಿಕ್ಕೆ ಸಾಧ್ಯ. ಅಲ್ಲಿ ಒಂದು ಮಗುವಿನ ಪದ ಉಚ್ಚಾರ, ಅರ್ಥ, ಚಿತ್ರ ಎಲ್ಲ ಕೂಡ ಬರ್ತದೆ. ಬಣ್ಣ ಆಕಾರಗಳಲ್ಲಿ ಒಂದು ಸುಂದರವಾಗಿ ಗೋಚರಿಸುವಂಥದ್ದು, ಕಣ್ಣಿಗೆ ಕಾಣುವಂಥದ್ದು, ಕಿವಿಗೆ ಕೇಳುವಂಥದ್ದು ಎಲ್ಲ ಕೂಡ ಇದರಲ್ಲಿದೆ. ಅದು ಕನ್ನಡ ಮತ್ತು ಬಹುಮಾಧ್ಯಮಗಳ ಬಗ್ಗೆ ಈ ರೀತಿಯಾಗೆಲ್ಲ ವಿವರಿಸ್ತಾ ಇದ್ದಾರೆ. ಇದು ಸಂಪೂರ್ಣ ಕಂಪ್ಯೂಟರ್ನಲ್ಲಿ ಬಂದಾಗ ನಾವು ತಿಳ್ಕೊಳ್ಬೇಕಾಗಿರುವಂಥ ವಿಚಾರಗಳು. ಇನ್ನಷ್ಟು ಕಂಪ್ಯೂಟರ್ನ ವಿಷಯಗಳು ನೀವು ಇಂಟರ್ನೆಟ್ಟಲ್ಲೆಲ್ಲ ನೋಡಿ ತಿಳ್ಕೊಳ್ಬೋದು. ಅಥವಾ ಕಂಪ್ಯೂಟರ್ನ ಬಗ್ಗೆ ನಿಮಗೆ ಏನೆಲ್ಲ ಯಾವ ರೀತಿ ಅದನ್ನು ನಾವು ಉಪಯೋಗಿಸ್ತೇವೆ, ನಾವು ನಮ್ಮ ಮನೆಗಳಲ್ಲಿ ಅಥವಾ ನಾವು ಇಂಟರ್ನೆಟ್ ಆಗಿರ್ಬೋದು ಅಥವಾ ಇದೆಲ್ಲ ಇದೆಯಲ್ಲ ಮಾಧ್ಯಮಗಳು, ಇದನ್ನೆಲ್ಲ ನಾವು ಯಾವ ರೀತಿ ಬಳಸ್ತೇವೆ ಅಂದರೆ ಜನರಲ್ಲಾಗಿ ನೀವು ಬರಿತಾ ಹೋಗಿ. ಇನ್ನಷ್ಟು ಮಾಹಿತಿಗಳನ್ನು ಬೇರೆ ಬೇರೆ ಪುಸ್ತಕಗಳಲ್ಲಿ ಸಿಗ್ತದೆ, ಅದರ ಬಗ್ಗೆ ಕೂಡ ನೋಡ್ಕೊಳ್ಳಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.